ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನಾದ್ಯಂತ ಉತ್ತಮ ಮಳೆಯಾಗಿದ್ದರಿಂದ ಹಿಂಗಾರು ಬೆಳೆಗಳಾದ ಜೋಳ, ಕಡಲೆ ಬೆಳೆಗಳನ್ನು ಬೆಳೆಯಲು ರೈತರು ಮುಂದಾಗಿದ್ದು, ಹೀಗಾಗಿ ಸರ್ಕಾರದ ರಿಯಾಯಿತಿ ದರದಲ್ಲಿ ಕೃಷಿ ಇಲಾಖೆ ಇಳಕಲ್ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಗೆ ಹಿಂಗಾರು ಬಿತ್ತ ಬೀಜಗಳನ್ನು ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ಕೆ ರಾಘವೇಂದ್ರ ಅವರು ಬೀಜಗಳನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ರಾಘವೇಂದ್ರ ಅವರು ರೈತರಿಗೆ ಬೀಜಗಳನ್ನು ವಿತರಣೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ ಸಿಬ್ಬಂದಿಗಳು, ರೈತರು ಉಪಸ್ಥಿತರಿದ್ದರು.
ಆ, ಇವತ್ತಿನಿಂದ ಆ, ಸಾಮಾನ್ಯ ರೈತರಿಗೆ ಆ, ಶೇಕಡ ಐವತ್ತರಷ್ಟು ಹಾಗೂ ಎಸ್ ಸಿ ಎಸ್ ಟಿ ರೈತರಿಗೆ ಶೇಕಡ ಎಪ್ಪತ್ತೈದರಷ್ಟು ಈ ಒಂದು ಆ, ಸಹಾಯಧನದ ರೀತಿಯಲ್ಲಿ ನಾವು ಬಿ- ಬಿತ್ತನೆ ಬೀಜವನ್ನು ವಿತರಣೆ ಮಾಡ್ತಾ ಇದ್ವಿ. ಆ, ನಾವು ಒಬ್ಬ ರೈತರಿಗೆ ಮ್ಯಾಕ್ಸಿಮಮ್ ಆಗಿ ನಾವು ಐದು ಎಕರೆವರೆಗೆ ಮಾತ್ರ, ಗರಿಷ್ಠ ಐದು ಎಕರೆವರೆಗೆ ನಾವು ಕೊಡ್ತೇವೆ. ಆ, ಮೂರು ಮೂರು ಪ್ಯಾಕೆಟ್ ಕಡ್ಲಿ ಹಾಗೂ ಎರಡು ಪ್ಯಾಕೆಟ್ ಜೋಳವನ್ನ ವಿತರಣೆ ಮಾಡ್ತೀವಿ ಐದು ಎಕರೆ ಇದ್ದಂತರಿಗೆ. ಹಾಗೂ ಅದಕ್ಕಿಂತ ಕಡಿಮೆ ಇಡುವವರಿಗೆ ಆ ಒಂದು ಹಿಡುವಳಿ ತಕ್ಕಂಗೆ ನಾವು ಬೀಜವನ್ನ ಕೊಡ್ತಾ ಇದೀವಿ. ಈಗ ನಾವು ಯಾವುದೇ ನಾಳೆನೂ ಕೂಡ ಸರ್ಕಾರಿ ರಜೆ ಇದ್ರು ಕೂಡ ನಾವು ರೈತ ಬಾಂಧವರಿಗೆ ಒಂದು ಮನವಿ ಏನಂತ ಹೇಳಿದ್ರೆ, ನಾವು ಯಥಾ ರೀತಿ ನಾವು ಬಿತ್ತನೆ ಬೀಜ ಕಾರ್ಯ ಆ, ಪ್ರಗತಿಯಲ್ಲಿ ಇರುತ್ತೆ. ಹಾಗಾಗಿ ಈ ಒಂದು ಅವಕಾಶವನ್ನ ರೈತರು ಬ- ಸದ್ಬಳಕೆ ಮಾಡ್ಕೊಂಡು ನಾಳೆ ಕೂಡ ನಾವು ಆ, ಬೀಜವನ್ನ ವಿತರಣೆ ಚಾಲ್ತಿಯಲ್ಲಿರುತ್ತೆ.